ಈ ಒಂದು ಕೋಟೇಶ್ವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಹಿಂದೂ ರುದ್ರಭೂಮಿ ವ್ಯವಸ್ಥೆಯು ಸುಮಾರು ಐವತ್ತು ವರ್ಷಗಳಿಂದ ನಿರಂತರವಾಗಿ ಕಾರ್ಯಸಾಧನೆಯನ್ನು ಮಾಡ್ಕೊಂಡು ಬರ್ತಾ ಇದೆ. ಇದೇ ಸಂದರ್ಭದಲ್ಲಿ ಮೊದಲು ಇದು ಕೇವಲ ಒಂದು ಸಿಮೆಂಟಿನ ಮಾಡಿನಲ್ಲಿ ದಾನಕ್ರಿಯೆಯನ್ನು ಮಾಡ್ತಾ ಇತ್ತು. ತದನಂತರ ಸಾವಿರ ಎರಡು ಸಾವಿರದ ಒಂದನೇ ಇಸ್ವಿಯಲ್ಲಿ ಅಂದಿನ ಗ್ರಾಮ ಪಂಚಾಯಿತು ಸರ್ವ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಸೇರಿಕೊಂಡು ಇದನ್ನು ಅಭಿವೃದ್ಧಿಪಡಿಸಬೇಕೆನ್ನತಕ್ಕಂಥ ನಿಟ್ಟಿನಲ್ಲಿ ಒಂದು ಹಿಂದೂ ರುದ್ರಭೂಮಿ ಸಮಿತಿಯನ್ನು ಅನುಷ್ಠಾನ ಮಾಡಿದ್ದೇವೆ. ಆ ಹಿಂದೂ ರುದ್ರಭೂಮಿ ಸಮಿತಿಯ ಮತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಅಂದಿನ ಗ್ರಾಮ ಪಂಚಾಯಿತು, ತಾಲೂಕು ಪಂಚಾಯಿತು ಮತ್ತು ಸಾರ್ವಜನಿಕರ ನೆರವಿನೊಂದಿಗೆ ಅಂದು ಒಂದು ಸಿಲಿಕಾನ್ ಚೇಂಬರನ್ನು ಮಾಡಿ ಅದು ಲೋಕಾರ್ಪಣೆಯನ್ನು ಮಾಡಿದ್ದೇವೆ. ತದನಂತರ ಗ್ರಾಮ ಪಂಚಾಯತ್ ಅದನ್ನು ಒಳ್ಳೆ ರೀತಿ ನಿರ್ವಹಿಸಿಕೊಂಡು ಬರ್ತಾ ಇದೆ. ಆಮೇಲೆ ಬಂದಿರತಕ್ಕಂಥ ಅಧ್ಯಕ್ಷರಾಗಲಿ ಸದಸ್ಯರು ಎಲ್ಲರೂ ಕೂಡ ಅದನ್ನು ಒಳ್ಳೆ ರೀತಿ ನಿರ್ವಹಿಸಿಕೊಂಡು ಬಂದಿದ್ದಾರೆ. ಹಾಗೆ ಎರಡು ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಪುನಃ ಇನ್ನೊಂದು ಚೇಂಬರನ್ನು ನಿರ್ಮಾಣ ಮಾಡಬೇಕೆಂದ ಕನಸನ್ನು ಹೊತ್ತಂಥ ಪಂಚಾಯತು ಆಗ ದಾನಿಗಳ ನೆರವಿನಿಂದ ಇದನ್ನು ಮಾಡಬೇಕೆನ್ನುವಂಥ ಕಾರಣವನ್ನು ಕಾರಣವನ್ನು ಇಟ್ಟುಕೊಂಡು ಇಲ್ಲಿನ ನಾಗೇಶ್ ಕೇಶವ ಭಟ್, ಲಕ್ಷ್ಮೀಕಾಂತ್ ನಾಗೇಶ್ ಕೇಶವ ಭಟ್ ಎನ್ನುವಂಥವರಿಂದ ಒಂದು ನಾಲ್ಕು ಲಕ್ಷ ರೂಪಾಯಿ ದೇಣಿಗೆಯನ್ನು ಪಡ್ಕೊಂಡು ಅದರಲ್ಲಿ ಕೂಡ ಸುಮಾರು ಎರಡೂವರೆ ಲಕ್ಷ ರೂಪಾಯಿಯಷ್ಟನ್ನು ಗ್ರಾಮ ಪಂಚಾಯತ್ ಹಾಕಿ ಅನುದಾನವನ್ನು ನಿರ್ವ ಹಾಕಿ ಇನ್ನೊಂದು ಸಿಲಿಕಾನ್ ಚೇಂಬರನ್ನು ಮಾಡಿ ಜನರ ಸಾರ್ವಜನಿಕ ಸಾರ್ವಜನಿಕರಿಗೆ ಅನುಕೂಲ ಆಗಬೇಕೆನ್ನುವ ಕಾರಣದಿಂದ ಇದನ್ನು ಮಾಡಿಸ್ಕೊಂಡು ಬಂದಿದ್ದೇವೆ.
ಲಕ್ಷ್ಮೀಕಾಂತ್ ನಾಗಪ್ಪ.
ಅದರ ನಂತರ ಬಂದಿರತಕ್ಕಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರಲಿ ನಮ್ಮ ನಿಕಟಪೂರ್ವ ಅಧ್ಯಕ್ಷರು ಕೃಷ್ಣಗೌಡರು ಇಲ್ಲೇ ಇದ್ದಾರೆ. ಇವರ ಎರಡು ಅವಧಿಯನ್ನು ಕೂಡ ಅದನ್ನು ಒಳ್ಳೆ ರೀತಿ ನಿರ್ವಹಣೆ ಮಾಡಿಕೊಂಡು ಅದಕ್ಕೆ ಶಾಸಕರ ಅನುದಾನದಿಂದ ಪಾಗಾರವನ್ನು ನಿರ್ಮಿಸಿಕೊಟ್ಟು ಅನೇಕ ತರನಾದಂಥ ಅಭಿವೃದ್ಧಿ ಕಾರ್ಯಗಳನ್ನು ಅವರು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ಹಿಂದಿನ ನಮ್ಮ ಗ್ರಾಮ ಪಂಚಾಯತ್ನ ಬೋರ್ಡ್ ಏನಿದೆ ಅವರು ಕೂಡ ಒಂದು ಮನವಿಯನ್ನ ಹಿಂದಿನ ನಮ್ಮ ಶಾಸಕರಿಗೆ ಮತ್ತು ನಮ್ಮ ಎಂ ಎಲ್ ಸಿ ಆದಂಥ ಪ್ರತಾಪ್ ಚಂದ್ರ ಶೆಟ್ಟಿಗೆ ಮನವಿಯನ್ನು ಕೊಟ್ಟಿದ್ದರು. ಜೊತೆಯಲ್ಲಿ ಹಿಂದೂ ರುದ್ರಭೂಮಿ ಸಮಿತಿಯು ಕೂಡ ಅದಕ್ಕೆ ಪೂರಕವಾದಂಥ ದಾಖಲೆಗಳನ್ನು ಒದಗಿಸಿಕೊಟ್ಟಿತ್ತು. ಹಾಗೆ ಇನ್ನೊಂದು ಯೋಜನೆಯನ್ನು ತರಬೇಕೆನ್ನತಕ್ಕಂಥ ಕಾರಣದಿಂದ ಗ್ರಾಮವು ಬಹಳ ಅಭಿವೃದ್ಧಿಶೀಲವಾದಂಥ ಗ್ರಾಮವಾಗಿ ಬೆಳೀತಾ ಇದೆ, ಜನಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಆ ಕಾರಣದಿಂದ ಇದನ್ನ ಜನರಿಗೆ ಒಂದು ಒಳ್ಳೆ ರೀತಿಯಲ್ಲಿ ಉಪಯೋಗಿಸಿಕೊಳ್ಳುವ ವ್ಯವಸ್ಥೆಯನ್ನು ಕಲ್ಪಿಸಬೇಕೆನ್ನುವಂಥ ಕಾರಣದಿಂದ ನಾವು ಅದನ್ನ ಮಾಡಿದ್ದೇವೆ. ಹಾಗೆ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಪ್ರತಾಪ್ ಚಂದ್ರ ಶೆಟ್ಟರು ಅದಕ್ಕೆ ಅನುದಾನವನ್ನು ಅವರ ಪ್ರದೇಶಾಭಿವೃದ್ಧಿ ಯೋಜನೆಯಲ್ಲಿ ಮೂವತ್ತಾರು ಲಕ್ಷ ರೂಪಾಯಿ, ಮತ್ತೆ ಇನ್ನೊಂದು ಯೋಜನೆಯಲ್ಲಿ ಮೂವತ್ತೊಂದು ಲಕ್ಷ ರೂಪಾಯಿ, ಒಟ್ಟು ಎಪ್ಪತ್ತೊಂದು ಲಕ್ಷ ರೂಪಾಯಿಗಳನ್ನು ಅವರ ಕೊಡುಗೆ ಅಂತ ನಾವು ಈ ಸಂದರ್ಭ ಹೇಳಬೇಕಾಗ್ತದೆ. ಮತ್ತೆ ಉಳಿದ ಹಣವನ್ನು ಹಿಂದೂ ಧಾರ್ಮಿಕ ದತ್ತಿ ಇಲಾಖೆಯಿಂದ ಪಡ್ಕೊಂಡಿರ್ತೇವೆ ಮೂವತ್ತು ಲಕ್ಷವನ್ನು. ಹಾಗೆ ಈ ಯೋಜನೆ ಒಂದು ತೊಂಬತ್ತಾರು ಲಕ್ಷ ಒಟ್ಟು ಯೋಜನೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಇವತ್ತು ನಿರ್ಮಿತಿ ಕೇಂದ್ರದವರು ಈ ಕೆಲಸವನ್ನು ನಿರ್ವಹಿಸಿದ್ದಾರೆ. ಇವತ್ತು ಈ ಒಂದು ಭಾಗದಲ್ಲಿ ಈ ಒಂದು ಏನು ವಿದ್ಯುತ್ ಶಕ್ತಿ ಚಿತಾಗಾರ ತಲೆ ಎತ್ತಿ ನಿಂತಿದೆ. ಇದಕ್ಕೆ ಗ್ರಾಮ ಪಂಚಾಯತ್ ಇದನ್ನ ಸರ್ವ ಜನರಿಗೆ ಅದನ್ನು ಉಪಯೋಗಿಸಲಿಕ್ಕೆ ಒಂದು ಯೋಜನೆಯನ್ನು ಹಾಕಿಕೊಂಡು ನಾಡ್ದು ಇಪ್ಪತ್ತ್ಮೂರನೇ ತಾರೀಕಿನಂದು ಇದನ್ನು ಲೋಕಾರ್ಪಣೆ ಮಾಡಬೇಕಂತ ಅನಿಸ್ಕೊಂಡಿದ್ದೇವೆ. ಅದೇ ರೀತಿ ಅತಿಥಿಗಳನ್ನು ಕೂಡ ನಾವು ಆಹ್ವಾನಿಸಿ ಈಗಾಗಲೇ ಕರೆಯೋಲೆಯನ್ನು ಕೊಟ್ಟಿದ್ದೇವೆ. ಇವತ್ತು ನಮ್ಮ ಅಭಿವೃದ್ಧಿ ಅಧಿಕಾರಿಗಳು ಈ ಬಗ್ಗೆ ಬಹಳ ಶ್ರಮವನ್ನು ವಹಿಸಿ ಇದನ್ನ ಅನುಷ್ಠಾನ ಆಗಬೇಕು, ಜನರಿಗೆ ಇದರ ಯೋಜನೆ ತಲುಪಬೇಕೆನ್ನುವ ಕಾರಣದಿಂದ ಮಾಡ್ತಾ ಇದ್ದಾರೆ. ಅದೇ ರೀತಿ ಇದುವರೆಗೆ ನಮ್ಮ ಈ ವ್ಯವಸ್ಥೆಯನ್ನ ಹಣ ಯಾವುದೇ ಒಂದು ಹಣ ಬಂದಾಗ ಅದನ್ನ ಸುಡುವ ಜವಾಬ್ದಾರಿಯನ್ನು ನಮ್ಮ ಹಿಂದೂ ರುದ್ರ ಸಮಿತಿಯ ಸದಸ್ಯರಂತ ಹಾಗೂ ಸಾರ್ವಜನಿಕರ ಒಂದು ಬದುಕಿನಲ್ಲಿ ಗುರುತಿಸಿಕೊಂಡಂತ ರಂಗನಾಥ್ ಭಟ್ರು ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಇದು ಲೋಕಾರ್ಪಣೆಗೆ ಸಿದ್ಧಗೊಂಡಿದೆ. ಇದರಲ್ಲಿ ಗ್ರಾಮ ಪಂಚಾಯತಿನ ಸಂಪೂರ್ಣವಾದಂತಹ ಬೆಂಬಲ ಇದೆ. ಗ್ರಾಮ ಪಂಚಾಯತ್ ಇದರಲ್ಲಿ ತುಂಬಾ ಅನುದಾನವನ್ನು ಕೂಡ ಹಾಕಿದೆ. ಆದ್ರಿಂದ ಗ್ರಾಮ ಪಂಚಾಯತ್ನ ಎಲ್ಲ ನಿಕಟಪೂರ್ವ ಅಧ್ಯಕ್ಷರಿಗೂ ಹಾಗೂ ಎಲ್ಲ ಅಧ್ಯಕ್ಷರು, ಸರ್ವ ಸದಸ್ಯರಿಗೂ ಕೂಡ ಈ ಸಂದರ್ಭದಲ್ಲಿ ಹಿಂದೂ ರುದ್ರಭೂಮಿ ಸಮಿತಿಯ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಮತ್ತು ಇದಕ್ಕೆ ಕೊಡುಗೆ ಕೊಟ್ಟಂತ ಎಲ್ಲ ಶಾಸಕರು, ವಿಧಾನ ಪರಿಷತ್ತಿನ ಸದಸ್ಯರು ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಯನ್ನ ಹಿಂದೂ ರುದ್ರ ಸಮಿತಿಯ ಗಣೇಶ್ ಕಾಮತ್ರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಕೋಟೇಶ್ವರ ನಗರ ಆಗಿ ಬೆಳೀತಾ ಇದೆ. ರಾಜಶೇಖರ್ ಶೆಟ್ಟರು ಹೇಳಿದ ಹಾಗೆ ಜನಸಂಖ್ಯೆ ಗಣನೀಯವಾಗಿ ಏರ್ತಾ ಇರುವಂಥ ಈ ಒಂದು ಪ್ರದೇಶ, ಈ ಒಂದು ಪ್ರದೇಶಕ್ಕೆ ಅಗತ್ಯವಾಗಿ ಬೇಕಾಗಿರುವಂಥ ಒಂದು ವ್ಯವಸ್ಥೆ ಇದು. ಬಹುಶಃ ಮಾನ್ಯ ಪ್ರತಾಪ್ ಚಂದ್ರ ಶೆಟ್ಟಿಯವರ ಒಂದು ಕನಸಿನ ಯೋಜನೆ ಅಂತ ನಾನು ಭಾವಿಸ್ತೇನೆ. ಅವರು ದೂರದೃಷ್ಟಿ ಇಟ್ಟುಕೊಂಡು ಒಂದು ಈ ಯೋಜನೆಯನ್ನ ಇಲ್ಲಿ ಕಾರ್ಯರೂಪಕ್ಕೆ ತಂದಿದ್ದಾರೆ. ಹಾಗೆ ಅನುದಾನವನ್ನು ಕೂಡ ಅವರು ಈ ಭಾಗಕ್ಕೆ, ಈ ಕಾರ್ಯಕ್ಕೆ ನೀಡಿದ್ದಾರೆ. ಬಹುಶಃ ಇದರ ಸಾಧಕ ಬಾಧಕಗಳು ಮುಂದೆ ಏನೋ ಗೊತ್ತಿಲ್ಲ. ಬಹುಶಃ ಅದರದ ಯಾವ್ದು ಎಲೆಕ್ಟ್ರಿಸಿಟಿ ಮೇಂಟೆನೆನ್ಸು ಅದೆಲ್ಲ ನೋಡಿದ್ರು ಕೂಡ ಸ್ವಲ್ಪ ಏನೋ ನಮಗೂ ಕೂಡ ಗೊಂದಲ ಇದೆ.
ಏನೇ ಇದ್ರೂ ಕೂಡ ಅದು ಈಗ ಆಗದಿದ್ರು ಭವಿಷ್ಯತ್ತಿಗೆ ಅದು ಯೋಗ್ಯವಾದಂತ ಒಂದು ಯೋಜನೆ ಅಂತ ನಾನು ಭಾವಿಸ್ತೇನೆ. ಸೊ ಯಾಕೆ ಈ ಮಾತು ಹೇಳ್ತೇನೆ ಅಂತೇಳಿ ಹೇಳಿದ್ರೆ, ಇಲ್ಲಿಯ ಜನ ಅದಕ್ಕೆ ವಿದ್ಯುತ್ ಚಿತಾಗಾರಕ್ಕೆ ಹೊಂದಿಕೊಳ್ಳುವುದು ನನ್ನ ಲೆಕ್ಕ ಬಹುಶಃ ಕಷ್ಟ ಅಂತ ಭಾವಿಸ್ತೇನೆ. ಯಾಕಂದ್ರೆ ಎದುರುಗಡೆನೆ ಕಟ್ಟಿಗೆಯಿಂದ ಸುಡುವಂತ ವ್ಯವಸ್ಥೆ ಇರುವುದ್ರಿಂದ ಜನ ಅದಕ್ಕೆ ಹೋಗ್ತಾರೋ ಇಲ್ಲೋ ಅನ್ನೋದು ಒಂದು ಮಾತು ಕೇಳಿ ಬರ್ತಾ ಇದೆ. ಅದು ಏನೇ ಇರಲಿ, ಒಳ್ಳೆ ಯೋಜನೆ, ಒಳ್ಳೆ ಎಲ್ಲರೂ ಕೂಡ ಒಂದು ಒಳ್ಳೆ ಮನಸ್ಸಿನಿಂದ ಇದನ್ನ ನಾಳೆ ಲೋಕಾರ್ಪಣೆ ಮಾಡುವಂತ ಕಾರ್ಯವನ್ನ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಸಹಕಾರ ಕೊಡಬೇಕು, ಆ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಬರಬೇಕು ಅಂತೇಳಿ ತಮ್ಮ ಮೂಲಕ ಈ ಮನವಿಯನ್ನು ಮಾಡ್ತೇವೆ.
ಪ್ರಥಮ ಬಾರಿಗೆ ಆ, ವಿದ್ಯುತ್ ಚಿತಾಗಾರವನ್ನು ನಮ್ಮ ನಿರ್ಮಿತಿ ಕೇಂದ್ರ ಮುಖಾಂತರ ಒಂದು ಅನುಷ್ಠಾನ ಮಾಡಿದ್ದೇವೆ. ಇದು ಸಾಧಾರಣ ಒಂದು ಕೋಟಿ ವೆಚ್ಚದಲ್ಲಿ ಮಾಡಿರುವಂತದ್ದು. ಆ, ಹಾಗೆ ಇದರ ಬರ್ನಿಂಗ್ ಮಾಡ್ಲಿಕ್ಕೆ ನಮಗೆ ಸಾಧಾರಣ ಒಂದು ಅರ್ಧ ಅರ್ಧ ಗಂಟೆ ಅಂದ್ರೆ ತರ್ಟಿ ಟು ಫೋರ್ಟಿ ಮಿನಿಟ್ಸ್ ಆದ್ರೂ ಬೇಕು. ಒಂದು ದಿನ ಹೀಟ್ ಇಟ್ರ ಮೇಲೆ ಅದು ಡೌನ್ ಮಾಡೋಗಿಲ್ಲ. ಮತ್ತೆ ಹಾಗೆ ಆ, ಇದು ಬೆಂಗಳೂರಿಂದ ವೈಜ್ಞಾನಿಕವಾಗಿ ವಾಗಿರುವ ಮಾಡಿರುವಂತ ಇದು ಪ್ರಾಜೆಕ್ಟ್. ಇದು ಫ್ಯೂಚರ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಒಂದು ಫುಲ್ ಹೀಟ್ ಆಗ್ಲಿಕ್ಕೆ ಒಂದಿನ ಬೇಕು, ಅದು ಅದೇ ಟೂ ಡೇಸ್ ತನಕ ಫುಲ್ ಹೀಟ್ ಆಗಿರ್ತದೆ. ಯಾವುದೇ ಕರೆಂಟ್ ಹೋದ್ರೂ ಕೂಡ ನಿಮಗೆ ನೋ ಪ್ರಾಬ್ಲಮ್. ಮೆಷಿನರಿ ಬೇರೆ ಪಂಪ್ಗಳ ರನ್ ಮಾಡ್ಲಿಕ್ಕೆ ಕೂಡ ನಾವು ಜನರೇಟರ್ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಹೀಟ್ ಆಗ್ಲಿಕ್ಕೆ ಒನ್ ಡೇ ಫುಲ್ ಬೇಕು, ಅದನ್ನ ಡೌನ್ ಮಾಡ್ಲಿಕ್ಕೆ ಕೂಡ ಅದು ಟೂ ಡೇಸ್ ಆದ್ರೂ ಬೇಕು. In in case to current one two days current ಇಲ್ಲ ಅಂದ್ರೆ ನೋ ಪ್ರಾಬ್ಲಮ್, ಯಾಕಂದ್ರೆ ನಾವು ಬಾಡಿನ ಆರಾಮ್ಸೆ ಬರ್ನ್ ಮಾಡಬಹುದು. ಒಂದು ತರ್ಟಿ ಫೋರ್ಟಿ ಮಿನಿಟ್ಸ್ ಅಲ್ಲಿ ಬರ್ನ್ ಆಗುತ್ತೆ ಬಾಡಿ.